ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡಗಳಿಗೆ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಹೊಸದಾಗಿ ಚಿಗುರು ಮತ್ತು ಮೊಗ್ಗು ಹೂವು ಇದೆಲ್ಲ ಹೆಚ್ಚಾಗಿ ಬರುತ್ತೆ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಈ ಗುಲಾಬಿ ಹೂವೆಲ್ಲ ಬಿಟ್ಟಿದೆ ಅಂತ. ಇದು ಡಬಲ್ ಕಲರು, ಅವಾಗೆ ನೋಡಿದ್ದು ಅದು ಯೆಲ್ಲೋ ಕಲರು. ಇಷ್ಟು ಚೆನ್ನಾಗಿ ಹೂ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ಇದು ಮೊಟ್ಟೆ ಸಿಪ್ಪೆ. ಅಂದರೆ ನಾವು ಜಾನಿಗೆ ಅಂತ ನಾವು ಒಂದೊಂದು ಟ್ರೇ ಮೊಟ್ಟೆ ಎಲ್ಲ ತಗೊಂಬರ್ತೀವಿ. ಅದನ್ನು ನಾನು ಬೇಯಿಸಾದ್ಮೇಲೆ ಈ ಥರ ಸಿಪ್ಪೆ ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಮತ್ತು ಬಿಸಿಲಲ್ಲಿ ಒಣಗಿಸಿ ನಾನು ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ನೋಡಿ, ಇವಾಗ ಅದನ್ನು ಸಣ್ಣದಾಗೆಲ್ಲ ಪುಡಿ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಈ ಥರ ಪೌಡ್ರನ್ನ ಮಾಡ್ಕೋಬೇಕು. ನೀವು ಮೊಟ್ಟೆ ತಿನ್ನೋರಾಯ್ತು ಅಂದರೆ ಮೊಟ್ಟೆನ ಈ ಸಿಪ್ಪೆನ ಉಪಯೋಗಿಸಿ ಗಿಡಗಳಿಗೆ. ಇಲ್ಲ ಅಂತಂದರೆ ನೀವು ಮೊಟ್ಟೆ ತಿನ್ನೋದಿಲ್ಲ ಅನ್ನೋರಾದರೆ ಇದು ಚಾಪೀಸ್ ಬರುತ್ತೆ ನೋಡಿ, ಆ ಚಾಪೀಸ್ನು ಸಹ ಪೌಡ್ರ್ ಮಾಡಿಬಿಟ್ಟು ನೀವು ಗಿಡಗಳಿಗೆ ಹಾಕ್ಬೋದು. ನಾನು ಆ ಚಾಪೀಸ್ದು ಒಂದು ವಿಡಿಯೋನು ಸಹ ಹಾಕಿದ್ದೀನಿ. ನೋಡಿ, ಇವಾಗ ಅದು ಎಲ್ಲನೂ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಪೌಡ್ರ್ ಮಾಡಿ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ನಾನು ಟೀ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಟೀ ಪೌಡ್ರು ಅಂದರೆ ನಾವು ಟೀ ಮಾಡಿ ವೇಸ್ಟ್ ಅಂತ ಬಿಸಾಕ್ತೀವಲ್ಲ, ಆ ಟೀ ಪೌಡ್ರನ್ನ ನಾನು ಒಣಗಿಸಿ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಯೂಸ್ ಆಗಿರೋಂತಹ ಟೀ ಪೌಡ್ರನ್ನೇ ಹಾಕೊಳ್ಳಿ, ಯಾಕೆಂದರೆ ಯೂಸ್ ಆಗದೆ ಇರೋ ಟೀ ಪೌಡ್ರೇನು ಬೇಡ, ಯೂಸ್ ಆಗಿರೋಂತಹ ಟೀ ಪೌಡ್ರನ್ನೇ ಸಾಕಾಗುತ್ತೆ. ಹಾಗಾಗಿ ನಾನು ಇದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಈ ಗುಲಾಬಿ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಅದರಲ್ಲೂ ಈ ಟೀ ಪೌಡ್ರಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಹೆಚ್ಚಾಗಿರುತ್ತೆ. ಇನ್ನು ಮೊಟ್ಟೆ ಸಿಪ್ಪೆನಲ್ಲೂ ಅಷ್ಟೇ, ಅದರಲ್ಲೂ ಕ್ಯಾಲ್ಶಿಯಂ ಹೆಚ್ಚಾಗಿರೋ ಕಾರಣ ಗಿಡಗಳಿಗೆ ಒಳ್ಳೆ ಫರ್ಟಿಲೈಸರ್ ಅಂತಲೂ ಸಹ ಹೇಳ್ಬೋದು. ಇದನ್ನು ನೀವು ಹದಿನೈದು ದಿವ್ಸಕ್ಕೆ ಒಂದ್ಸತಿ ಹಾಕಿದ್ರೂ ಸಾಕು, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಈ ಮೊಟ್ಟೆ ಸಿಪ್ಪೆ ಮತ್ತು ಈ ಟೀ ಪೌಡ್ರನ್ನ ಬಳಸೋದ್ರಿಂದ. ಅದರಲ್ಲೂ ಹೊಸದಾಗಿ ಚಿಗುರು ಬರೋದಕ್ಕಂತೂ ತುಂಬ ಚೆನ್ನಾಗಿ ಅನುಕೂಲ ಮಾಡುತ್ತೆ. ನೋಡಿ, ನನ್ನ ಗುಲಾಬಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ ಮತ್ತು ಚಿಗುರೂ ಸಹ ಬಂದಿದೆ. ನೋಡಿ, ಇದು ಯೆಲ್ಲೋ ಕಲರು ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಬಿಟ್ಟಿದೆ. ಅದರಲ್ಲೂ ನಾನು ತಂದು ಹಾಕಿದಾಗ ಈ ಗಿಡ ಒಂದೇ ಒಂದು ಕಡ್ಡಿ ಇತ್ತು ಅಷ್ಟೇ. ಒಂದು ಕಡ್ಡಿನ ಹಾಕಿ ನಾನು ಇಷ್ಟು ಚೆನ್ನಾಗಿ ಗಿಡನ ಬೆಳೆಸಿದ್ದೀನಿ. ಈ ಗುಲಾಬಿ ಗಿಡ ಗಿಡದ್ದು ರೇಟ್ ಕೇಳಿದ್ರು ನೀವು ಆಶ್ಚರ್ಯ ಪಡ್ಬೋದು. ಬರೀ ಇಪ್ಪತ್ತೈದು ರೂಪಾಯಿ ಅಷ್ಟೇ ನಾನು ತೊಗೊಬಂದು ಹಾಕಿದಾಗ. ಅದರಲ್ಲೂ ಒಂದೇ ಒಂದು ಕಡ್ಡಿ ಇದ್ದಿದ್ದದು, ಒಂದು ಕಡ್ಡಿನಲ್ಲಿ ಒಂದೊಂದು ಹೂ ಬಿಟ್ಟಿತ್ತು. ಅದನ್ನು ನಾನು ತಗೊಬಂದಿದ್ದು. ಯಾಕೆಂದರೆ ಸ್ವಲ್ಪ ರೇಟೆಲ್ಲ ಕಡಿಮೆ ಇತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಒಂದು ಸಿಂಗಲ್ ಕಡ್ಡಿ ಇರೋ ಅಂಥದ್ದನ್ನೇ ತಗೊಬಂದು ನಾನು ಗಾರ್ಡನಲ್ಲಿ ಹಾಕಿದ್ದು. ಇವಾಗ ಎಷ್ಟು ಚೆನ್ನಾಗಿ ಅದರಿಂದ ತುಂಬ ರೆಂಬೆಗಳೆಲ್ಲ ಬಂದು ತುಂಬ ಚೆನ್ನಾಗೂ ಸಹ ಬಂದಿದೆ. ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಗಿಡ ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನೋಡಿ, ಇವಾಗ ಅದರಲ್ಲಿ ಒಣಗಿರೋ ಅಂಥ ಕಡ್ಡಿ ಮತ್ತು ಎಲೆ ಎಲ್ಲನೂ ತೆಗೆದುಬಿಟ್ಟು ಅದು ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಒಂದೊಂದು ಇಡೀ ಹಾಕಿದ್ರೂ ಸಾಕು. ನೋಡಿ, ಅಂದರೆ ನೋಡ್ಕೊಳ್ಳಿ ಗಿಡ ದೊಡ್ಡದಿದೆಯಾ ಚಿಕ್ಕದಿದೆಯಾ ನೋಡ್ಕೊಂಡು, ದೊಡ್ಡ ಗಿಡಕ್ಕಾದರೆ ಒಂದು ಮುಷ್ಟಿಯಷ್ಟು ಹಾಕಿ, ಚಿಕ್ಕ ಗಿಡ ಇತ್ತು ಅಂದರೆ ಒಂದು ಸ್ವಲ್ಪ ಕಡಿಮೆ ಹಾಕೊಂಡ್ರೂ ಸಾಕು.
ಇಲ್ಲ ಕೋಲು ಹೋಗ್ ಮನೆಗೆ ಹೋಗು, ಹೋಗ್ ಹೋಗ್ ಹೋಗ ಹೋಗು.
ಹೋಗ್ ಕೂತ್ಕೊ, ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ.
ಜಾನಿಗೆ ಇವತ್ತು ಸ್ನಾನ ಮಾಡಿಸಿದ್ದೆ. ಅಂಥದ್ರಲ್ಲೂ ಅಲ್ಲಿ ಬಂದು ಬಂದು ಅಲ್ಲೆಲ್ಲ ಹೊರಳಾಡ್ತಾನೆ, ಮತ್ತೆ ಇನ್ನು ಗಲೀಜಾಗ್ತಾನಲ್ಲ ಅಂದ್ಬಿಟ್ಟು ಹಂಗಾಗಿ ಮನೆಗೆ ಹೋಗು ಅಂತ ನಾನು ಕಳಿಸ್ದೆ. ಅವ್ನು ಎಷ್ಟು ಹೇಳಿದ್ರು ಹೋಗ್ತಾನೆ ಇರಲಿಲ್ಲ. ನಾನು ಅಲ್ಲಿ ಕೆಲಸ ಮಾಡ್ತಿರ್ತೀನಲ್ಲ, ಬಂದು ಬಂದು ಅಲ್ಲೇ ಕುತ್ಕೊಳ್ಳೋನು ಮತ್ತು ಅಲ್ಲೇ ಮಲ್ಕೊಳ್ಳೋನು. ಅದಕ್ಕೆ ಅವ್ನಿಗೆ ಇವತ್ತು ಕೋಲ್ ತಗೊಂಡು ಹೊಡೆದು ಕಳಿಸಿದ್ದೀನಿ. ನೋಡಿ, ಈ ಪೌಡ್ರನ್ನ ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಸಹ ಹಾಕ್ತಾ ಇದ್ದೀನಿ. ಅದು ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಸ್ವಲ್ಪ ಮಣ್ಣು ಹಾಕ್ತಾ ಇದ್ದೀನಿ. ಯಾಕೆ ಮಣ್ಣು ಹಾಕ್ತಾ ಇದ್ದೀನಿ ಅಂದರೆ ಅದು ಪಾಟಲ್ಲಿ ಸ್ವಲ್ಪ ಮಣ್ಣೆಲ್ಲ ಕಡಿಮೆ ಆಗಿದೆ. ಅಂದರೆ ನಾನು ಮಣ್ಣು ಹಾಕ್ತಿದ್ದೀನಲ್ಲ ಅಂತ ನೀವೇನು ಹಾಕೋಕೆ ಹೋಗಬೇಡಿ. ಯಾಕೆಂದರೆ ನಿಮಗೆ ಪಾಟಲ್ಲಿ ಮಣ್ಣು ಕಡಿಮೆ ಇತ್ತು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ಸ್ವಲ್ಪ ಪಾಟಲ್ಲಿ ಮಣ್ಣು ಜಾಸ್ತಿ ಇತ್ತು ಅಂದರೆ ಕೈನಲ್ಲಿ ಈ ಥರ ಮಿಕ್ಸ್ ಮಾಡಿಬಿಟ್ರು ಸಾಕು, ಅದ್ರ ಮೇಲೆ ಮಣ್ಣು ಹಾಕ್ಲೇಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಯಾಕೆಂದರೆ ಪಾಟ್ಗಳಲ್ಲಿ ಸ್ವಲ್ಪ ಮಣ್ಣು ಕಡಿಮೆ ಇತ್ತು, ಹಾಗಾಗಿ ನಾನು ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಮಣ್ಣನ್ನು ಹಾಕ್ತಾ ಇದ್ದೀನಿ. ಈ ಗುಲಾಬಿ ಗಿಡಗಳನ್ನ ಇಟ್ಟಿರೋದು ನಾನು ಚಿಕ್ಕ ಪಾಟಲ್ಲೇ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಮೊಗ್ಗು ಎಲ್ಲ ಬಂದಿದೆ ಅಂತ. ದೊಡ್ಡದು ಪಾಟ್ ಇಲ್ಲ, ಹಂಗಾಗಿ ಪಾಟ್ ತಂದಮೇಲೆ ಇದನ್ನೆಲ್ಲ ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಸದ್ಯಕ್ಕೆ ಇರಲಿ ಅಂತ ಈ ಪಾಟಲ್ಲೇ ಬಿಟ್ಟಿದ್ದೀನಿ. ನೋಡಿ, ಅದರಲ್ಲಿ ಒಣಗಿರೋ ಅಂಥ ಕಡ್ಡಿ ಮತ್ತು ಇದು ಎಲೆ ಎಲ್ಲ ಕಪ್ಪು ಎಲ್ಲ ಆಗಿರುತ್ತಲ್ಲ, ಆ ಥರದ್ದೆಲ್ಲ ತೆಗೆದುಬಿಟ್ಟು ಅದು ಮಣ್ಣು ಲೂಸ್ ಮಾಡಿಬಿಟ್ಟು ನಾವು ಈ ಥರ ಗೊಬ್ಬರನ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಗಿಡ ಗ್ರೋತ್ ಆಗುತ್ತೆ. ಅದರಲ್ಲಿ ನೋಡಿ ಎಷ್ಟೊಂದು ಬೇಡದೇ ಇರೋ ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಗುಲಾಬಿ ಗಿಡಗಳಿಗೆ ಹೆಚ್ಚು ಬಿಸಿಲಿರಬೇಕು, ಹಂಗಾಗಿ ಗಿಡ ಚೆನ್ನಾಗಿ ಬರುತ್ತೆ. ಜಾಸ್ತಿ ನೆರಳೆಲ್ಲ ಬೀಳ್ತು ಅಂದರೆ ಗಿಡ ಗ್ರೋತ್ ಆಗೋದಿಲ್ಲ, ಚೆನ್ನಾಗೂ ಸಹ ಬರೋದಿಲ್ಲ. ನೋಡಿ, ನಾನು ಇವಾಗ ಅದರಲ್ಲಿ ಇರೋಂಥ ಬೇಡದೇ ಇರೋಂಥ ಗಿಡಗಳೆಲ್ಲನೂ ತೆಗೆದುಬಿಟ್ಟು ಇವಾಗ ನಾನು ಇದನ್ನು ಒಂದೊಂದು ಇಡೀ ಹಾಕ್ತಾ ಇದ್ದೀನಿ. ಮೊಟ್ಟೆನ ನಾನು ಸಹ ತಿನ್ನೋದಿಲ್ಲ, ಅಂದರೆ ನಾನು ನಾನ್ ವೆಜ್ ಏನು ತಿನ್ನೋದಿಲ್ಲ, ಮೊಟ್ಟೆ ಆಗಲಿ ನಾನ್ ವೆಜ್ ಆಗಲಿ ನಾನು ಏನು ತಿನ್ನೋದಿಲ್ಲ. ಆ ಮೊಟ್ಟೆ ನಾವು ಯಾತಕ್ಕೆ ತರ್ತೀವಿ ಅಂದರೆ ಜಾನಿಗೋಸ್ಕರ ತರ್ತೀವಿ. ಹಂಗಾಗಿ ನಾನು ಅದು ಮೊಟ್ಟೆ ಸಿಪ್ಪೆ ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಗಿಡದಲ್ಲಿ ತುಂಬ ರೆಂಬೆಗಳೆಲ್ಲ ದೊಡ್ಡದಾಗಿ ಬಂದಿದೆಯಲ್ಲ, ಅದಕ್ಕೆ ನಾನು ಒಂದೊಂದು ಕೋಲು ಇಟ್ಬಿಟ್ಟು ಸಪೋರ್ಟಿಗೆ ಅದಕ್ಕೆ ನಾನು ಒಂದು ದಾರ ಹಾಕಿನೂ ಸಹ ಕಟ್ಟಿದ್ದೀನಿ. ಅಂದರೆ ಒಂದು ನಾಲ್ಕೈದು ಗಿಡಕ್ಕೆ ಮಾತ್ರ ಬಂದಿದೆ ಆ ಥರ ರೆಂಬೆಗಳು. ನೋಡಿ, ಅಲ್ಲಿ ತೆಗಿಬೇಕಾದ್ರೆ ಅದು ಮುರಿದೇ ಹೋಯ್ತು, ಏನು ಮಾಡೋಕ್ಕಾಗೋದಿಲ್ಲ. ಅದನ್ನು ಯಾವ್ದಾದ್ರು ಪಾಟ್ ಖಾಲಿ ಇರೋ ಅಂಥ ಜಾಗದಲ್ಲಿ ಅದನ್ನು ನೆಟ್ಟಿರ್ತೀನಿ. ಬಂದರೆ ಬರಲಿ, ಹೋದರೆ ಹೋಗಲಿ, ನಮ್ಮ ಪ್ರಯತ್ನ ಅಂತೂ ನಾವು ಮಾಡಲೇಬೇಕಲ್ಲ. ನೋಡಿ, ಇದನ್ನು ಅಷ್ಟೇ ಸೇವಂತಿಗೆ ಗಿಡನ ಅದು ಮುರಿದೋಗಿರುತ್ತಲ್ಲ, ಆ ಕಟಿಂಗ್ನ ನಾನು ಸುಮ್ಮನೆ ಅಲ್ಲಿ ನೆಟ್ಟಿರ್ತೀನಿ. ನೋಡಿ, ಅದು ಎಷ್ಟು ಚೆನ್ನಾಗಿ ಚಿಗುರು ಬಂದು ಅದ್ರಲ್ಲಿ ಮೊಗ್ಗುನೂ ಸಹ ಯಾವ ಥರ ಆಗಿದೆ. ನಾನು ಈ ಥರ ಮಾಡ್ತೀನಿ. ಅಲ್ಲೇನಾದರೂ ನಾವು ಓಡಾಡಬೇಕಾದ್ರೆ ಏನಾದರೂ ಕಡ್ಡಿ ಏನಾದರೂ ಮುರಿದೋಯ್ತು ಅಂದರೆ ನಾನು ಅದನ್ನು ವೇಸ್ಟ್ ಅಂತ ಬಿಸಾಕೋದಿಲ್ಲ. ಸುಮ್ಮನೆ ಅಲ್ಲಿ ಯಾವುದಾದ್ರೂ ಒಂದು ಪಾಟಲ್ಲಿ ಹಿಂಗೆ ಸಿಗಿಸಿರ್ತೀನಿ ಅಷ್ಟೇ. ಆ ಸಿಗಿಸಿದಾಗ ನೋಡಿ ಎಷ್ಟು ಚೆನ್ನಾಗಿ ಬಂದು ಅದರಲ್ಲಿ ಇನ್ನೂ ಬ್ರ್ಯಾಂಚೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಇನ್ನೂ ಸಸಿಗಳೆಲ್ಲ ಅದ್ರಲ್ಲಿ ಬರ್ತಾ ಇದೆ. ಇವಾಗ ಅದನ್ನು ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನಮ್ಮ ಪ್ರಯತ್ನ ನಾವು ಮಾಡಲೇಬೇಕಲ್ವಾ, ಸುಮ್ಮನೆ ಅದು ಬರೋದಿಲ್ಲ ಅಂತ ಬಿಸಾಕೋ ಬದಲು ಈ ಥರ ಮಾಡಿದ್ರೆ ನೋಡಿ ಅದೆಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ಅದಕ್ಕೆ ನಾನು ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಇದಕ್ಕೂ ಅಷ್ಟೇ ಪ್ರತಿಯೊಂದು ಗುಲಾಬಿ ಗಿಡಗಳಿಗೂ ಈ ಪೌಡ್ರನ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಅಂದರೆ ನನ್ನ ಗಾರ್ಡನಲ್ಲಿ ಒಂದು ಇಪ್ಪತ್ತು ಗುಲಾಬಿ ಗಿಡಗಳಿದ್ದಾವೆ. ಅಂದರೆ ಒಂದು ಐದು ನಾಟಿ ಗುಲಾಬಿ, ಇನ್ನೊಂದು ಹದಿನೈದು ಹೈಬ್ರಿಡ್ ಗುಲಾಬಿ ಗಿಡಗಳಿದ್ದಾವೆ. ಅಂದರೆ ಎಲ್ಲ ಚೆನ್ನಾಗೂ ಇದ್ದಾವೆ, ಹೆಲ್ದಿಯಾಗೂ ಸಹ ಇದ್ದಾವೆ.
ಆ ಗುಲಾಬಿ ಗಿಡನ ನಾನು ಸಣ್ಣ ಗಿಡ ತಗೊಬಂದಾಗ ಇದು ಬದುಕುತ್ತೋ ಇಲ್ವೋ ಅನ್ನೋ ಅಷ್ಟು ನಂಬಿಕೆನೇ ಇರಲಿಲ್ಲ, ಆ ಥರ ಇತ್ತು. ಅಂದ್ರೂ ನೋಡೋಣ, ನನ್ನ ಪ್ರಯತ್ನ ನಾನು ಮಾಡೋಣ ಅಂತ ನಾನು ತಗೊಂಬಂದಿದ್ದೆ. ಆದರೆ ಇವಾಗ ತುಂಬ ಚೆನ್ನಾಗಿ ಬಂದಿದೆ ನನ್ನ ಗಾರ್ಡನಲ್ಲಿ. ನೋಡಿ, ಅದರಲ್ಲೂ ಹೂವು ಎಷ್ಟು ದಪ್ಪ ಹೂವು ಬಂದಿದೆ, ಮತ್ತು ಮೊಗ್ಗುಗಳಂತೂ ತುಂಬಿಕೊಂಡಿದೆ ಎಲ್ಲ ಗಿಡದಲ್ಲೂ. ಲಾಲ್ಬಾಗಿಂದ ನಾನು ನೂರು ರೂಪಾಯಿ ಕೊಟ್ಟು ತಂದಿದ್ದ ಗಿಡ ಸತ್ತೇ ಹೋಯ್ತು, ಬರಲೇ ಇಲ್ಲ ಅವು. ಇವು ನೋಡಿ ಬರೀ ಇಪ್ಪತ್ತೈದು ರೂಪಾಯಿ ಕೊಟ್ಟು ತಂದಿದ್ದು ನಾನು ದೊಡ್ಡಾಲದ ಮರದಿಂದ. ಆ ಇಪ್ಪತ್ತೈದು ರೂಪಾಯಿ ಗಿಡ ಎಲ್ಲ ಗಿಡಗಳು ಬಂದಿದ್ದಾವೆ. ಅದೇ ನಾವು ಜಾಸ್ತಿ ದುಡ್ಡು ಕೊಟ್ಟು ತಗೊಂಡು ಬರ್ತೀವಿ ನೋಡಿ, ಆ ಗಿಡನೇ ಬರೋದಿಲ್ಲ. ನೋಡಿ, ಈ ಗಿಡದಲ್ಲೂ ಅಷ್ಟೇ ಎಷ್ಟು ರೆಂಬೆ ಎಲ್ಲ ಒಡ್ಕೊಂಡಿದೆ ನೋಡಿ, ಅಲ್ಲಿ ನೀವು ಕಾಣಿಸ್ತಾ ಇರ್ಬೋದು. ನಾಲ್ಕು ರೆಂಬೆ ಏನೋ ಇದೆ ಅದರಲ್ಲಿ. ನಾವು ಈ ಗಿಡಗಳನ್ನ ಗಮನಿಸಿಲ್ಲ ಅಂದರೆ ಪಾಟಲ್ಲಿ ಬೇಡದೇ ಇರೋವಂತಹ ಗಿಡಗಳೆಲ್ಲ ಹುಟ್ಕೊಂಡಿರುತ್ತೆ ನೋಡಿ. ಅದರಲ್ಲಿ ಬೇಡದೇ ಇರೋವಂತಹ ಗಿಡಗಳೆಲ್ಲ ಹುಟ್ಕೊಂಡಿದೆ. ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ನಾವು ಈಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಪೌಡ್ರು, ಅದನ್ನು ಹಾಕಿದ್ರೇ ಸಾಕು. ಅದರಲ್ಲೂ ನೀವು ಅಲ್ಲಿ ನೋಡ್ತಾ ಇರ್ಬೋದು ಮಣ್ಣು ಎಷ್ಟು ಉಡಿ ಉಡಿಯಾಗಿದೆ ಅಂತ. ಯಾಕೆ ಇಷ್ಟು ಉಡಿ ಉಡಿಯಾಗಿದೆ ಅಂದರೆ ನಾನು ಕಿಚನ್ ವೇಸ್ಟು ಅಂಥದನ್ನೆಲ್ಲ ಡೈರೆಕ್ಟಾಗಿ ಮಣ್ಣಲ್ಲೇ ಹಾಕ್ಬಿಟ್ಟು ಮುಚ್ಚಿರ್ತೀನಿ. ಅದೆಲ್ಲ ಚೆನ್ನಾಗೆ ಕೊಳ್ತು ಗೊಬ್ಬರನೂ ಸಹ ರೆಡಿ ಆಗುತ್ತೆ. ನಮಗೆ ಇಷ್ಟು ಚೆನ್ನಾಗಿ ಗಿಡದಲ್ಲಿ ಹೂವು ಇಂಥದ್ದೆಲ್ಲನೂ ಸಹ ಸಿಗುತ್ತೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಶ್ರದ್ಧೆಯಿಂದ ಅದನ್ನು ಕೇರ್ ಮಾಡ್ತು ಅಂದರೆ ನಮಗೆ ಒಳ್ಳೆ ಫಲನೂ ಸಿಗುತ್ತೆ ಅದರಿಂದ. ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಒಂದು ನಾಲ್ಕೈದು ರೆಂಬೆ ಎಲ್ಲ ಒಡ್ಕೊಂಡಿದೆ. ಅದರಲ್ಲಿ ಒಂದೇ ಒಂದು ಗಿಡ ತಂದು ಹಾಕಿದ್ದು ನಾನು, ಅದರಲ್ಲಿ ಎಷ್ಟೊಂದು ರೆಂಬೆ ಎಲ್ಲನೂ ಸಹ ಒಡ್ಕೊಂಡು ಚಿಗುರಂತೂ ತುಂಬ ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಅಲ್ಲಿ ಮಣ್ಣು ಲೂಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಅಲ್ಲಿ ಕೆಳಗಡೆ ಬ್ರ್ಯಾಂಚ್ ಎಲ್ಲ ಜಾಸ್ತಿ ಬಂದು ಅದರಲ್ಲೂ ಸಹ ಹೂವೆಲ್ಲ ಬಿಟ್ಟಿತ್ತು. ಇನ್ನೂ ಸ್ವಲ್ಪ ಮಗ್ಗಿದೆ, ಅದೆಲ್ಲ ಹೂವೆಲ್ಲ ಖಾಲಿ ಆದಮೇಲೆ ಅದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಬೇರೆ ಏನಾದರೂ ನೆಟ್ಟರೆ ಬರುತ್ತೋ ಏನೋ ನೋಡೋಣ. ಗುಲಾಬಿ ಗಿಡ ಆಗಲಿ ಬೇರೆ ಯಾವುದೇ ಗಿಡಗಳಾದ್ರೂ ಅಷ್ಟೇ ಕಟಿಂಗಿಂದನೂ ಈಸಿಯಾಗೂ ಸಹ ಬೆಳೆಸ್ಕೋಬಹುದು. ನಾನು ಇದನ್ನು ಕಟಿಂಗಿಂದನೂ ಬೆಳೆಸಿದ್ದೀನಿ, ಆ ಲಾಸ್ಟಲ್ಲೂ ಸಹ ತೋರಿಸ್ತೀನಿ ನಾನು ಆ ಗಿಡನ. ಈ ಗುಲಾಬಿ ಗಿಡದಲ್ಲಿ ಕೆಲಸ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿ ಕೆಲಸ ಮಾಡಿ, ಯಾಕೆಂದರೆ ಅದು ಮುಳ್ಳೇನಾದರೂ ಕೈಗೆ ತಾಕ್ತು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಆ ನೋವು ತುಂಬ ದಿನ ಇರುತ್ತೆ, ಹೋಗೋದೇ ಇಲ್ಲ ಇದು. ಯಾಕೆಂದರೆ ನನಗೆ ಅನುಭವ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಅದರಲ್ಲಿ ಬೇರೆಲ್ಲ ಎಷ್ಟೊಂದು ಬಿಟ್ಕೊಂಡಿತ್ತು, ಹಂಗಾಗಿ ಆ ಬೇರೆಲ್ಲ ಕಟ್ ಮಾಡಿ ತೆಗ್ದು ಸ್ವಲ್ಪ ಮಣ್ಣನ್ನು ತೆಗ್ದಿದ್ದೀನಿ ನಾನು. ಮಣ್ಣು ತೆಗೆದುಬಿಟ್ಟು ಅದ್ರ ಮೇಲೆ ನಾನು ಈ ಪೌಡ್ರನ್ನ ಹಾಕಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣನ್ನು ಕವರ್ ಮಾಡ್ತಾ ಇದ್ದೀನಿ. ನಮ್ಮ ಪಕ್ಕದ ಬಿಲ್ಡಿಂಗಲ್ಲಿ ಟ್ಯೂಷನಿಗೆ ಮಕ್ಕಳು ಬಿಡೋದಕ್ಕೆ ಅಂತ ಪೇರೆಂಟ್ಸ್ಗಳು ಬರ್ತಾರಲ್ಲ, ಅವರು ಕೇಳ್ತಿರ್ತಾರೆ, ನಿಮ್ಮ ಗಾರ್ಡನ್ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಇಷ್ಟೊಂದು ತರಕಾರಿ ಹೂವೆಲ್ಲ ತುಂಬ್ಕೊಂಡಿರುತ್ತೆ ನಿಮ್ಮ ಗಾರ್ಡನಲ್ಲಿ ಅಂತಲೂ ಹೇಳ್ತಿರ್ತಾರೆ. ಇದನ್ನು ನಾನು ಕಟಿಂಗಿಂದ ಬೆಳೆಸಿದ್ದು ನೋಡಿ, ಎಷ್ಟು ಚೆನ್ನಾಗಿ ಅದರಲ್ಲಿ ಚಿಗುರೆಲ್ಲನೂ ಸಹ ಬಂದಿದೆ. ಹಂಗಾಗಿ ನಾನು ಇದಕ್ಕೂ ಸ್ವಲ್ಪ ಈ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಅಂದರೆ ಇದು ಟೀ ಪೌಡ್ರು ಮತ್ತು ಈ ಮೊಟ್ಟೆ ಸಿಪ್ಪೆ ಪೌಡ್ರು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಗುಲಾಬಿ ಗಿಡಗಳಿಗಂತೂ. ಅಲ್ಲಿ ಒಂದು ಎರಡು ಮೂರು ಹೂವು ಸಹ ಬಿಟ್ಟಿತ್ತು. ಅಲ್ಲಿ ಬಿಸಿಲು ಕೆಲಸ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾನು ಸಿಂಟೆಕ್ಸ್ ಕೆಳಗಡೆ ತಗೊಬಂದು ಎಲ್ಲ ಇಲ್ಲಿ ಕೆಲಸ ಮಾಡ್ತೀನಿ ನೋಡಿ. ಇವಾಗ ಅದು ಕಟಿಂಗ್ ಎಲ್ಲ ತೆಗೆದು ಬೇರೆ ಇದ್ರಲ್ಲಿ ನೆಟ್ಟಿದ್ದೀನಿ ನೋಡಿ, ಬೇರೆ ಪಾಟು ಚಿಕ್ಕ ಪಾಟಲ್ಲಿ. ಅದೇ ಅವಾಗ ಮುರಿದೋಗಿತ್ತಲ್ಲ.
ಇನ್ನು ಇದು ಪನ್ನೀರ್ ರೋಸು ನೋಡಿ, ಅದರಲ್ಲೂ ಅಷ್ಟೇ ಎಷ್ಟೊಂದು ಚೆನ್ನಾಗಿ ಮೊಗ್ಗುಗಳೆಲ್ಲ ಆಗಿದೆ ಅಂತ. ಇದಕ್ಕೂ ನಾನು ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲನೂ ತುಂಬಿಸಿದ್ದೆ. ಅಂದರೆ ಅದು ರೀಪಾಟ್ ಮಾಡಬೇಕಾದ್ರೆ ಅಲ್ಲ, ಹಂಗೆ ಡೈರೆಕ್ಟಾಗಿ ನಾನು ಹಾಗೆ ಸ್ವಲ್ಪ ಮಣ್ಣೆಲ್ಲನೂ ತೆಗೆದುಬಿಟ್ಟು ಹಾಗೆ ಮುಚ್ಚಿದ್ದೆ ನೋಡಿ. ಅದೆಲ್ಲ ಕೊಳೆತು ಎಷ್ಟು ಚೆನ್ನಾಗಿ ಇವಾಗ ಅದು ಹಿಂಗೆ ಮೇಲೆ ಪ್ರೆಸ್ ಮಾಡಿದ್ರೇ ಸಾಕು, ಹಾಗೇನೆ ಒಳಗೆ ಹೋಗ್ತಾ ಇದೆ ನೋಡಿ. ಅದು ಕೊಳಿತಂಗೆ ಕೊಳಿತಂಗೆ ಅದು ಒಳಗಡೆ ಹೋಗ್ತಾನೆ ಇರುತ್ತೆ. ಇವಾಗ ನಾನು ಇದಕ್ಕೂ ಸ್ವಲ್ಪ ಪೌಡ್ರನ್ನ ಹಾಕ್ತೀನಿ. ಅಂದರೆ ಎಲ್ಲ ಗುಲಾಬಿ ಗಿಡಗಳಿಗೂ ಸಹ ನಾನು ಹಾಕ್ತಾ ಇದ್ದೀನಿ ನೋಡಿ. ಅದು ಎಷ್ಟು ಚೆನ್ನಾಗಿ ಅದು ಕೊಳ್ತಿದೆ ಅಂದರೆ, ಅದು ಕೊಳ್ತು ಗೊಬ್ಬರ ಆದಾಗ್ಲೇ ಈ ಥರ ಗೊತ್ತಾಗೋದು ನಮಗೆ. ಅದೇ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಒಳಗಡೆ ಹೋಗುತ್ತೆ ನೋಡಿ. ನೋಡಿ, ಅದು ಫುಲ್ ಇತ್ತು, ಆ ಫುಲ್ಲು ಇದ್ದಿದ್ದು ಇವಾಗ ಫು ಅರ್ಧ ಆಗಿದೆ ನೋಡಿ. ನಾನು ಅವಾಗವಾಗ ಯಾವುದೇ ಆದರೂ ಸರಿ ಒಂದು ಪಾಟಲ್ಲಿ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಹಂಗೆ ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಆ ಥರ ನಾನು ಹಾಕ್ತಾ ಇರ್ತೀನಿ. ಅದ್ರ ಪಾಡಿಗೆ ಅದು ಕೊಳ್ತು ಚೆನ್ನಾಗಿ ಗೊಬ್ಬರನೂ ರೆಡಿ ಆಗುತ್ತೆ, ಗಿಡಗಳು ಹೆಲ್ದಿಯಾಗೂ ಸಹ ಬರುತ್ತೆ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.